SAMAGRA news. Gangavathi ತಾಲೂಕಿನ ಮರಳಿ ಹೋಬಳಿ ವ್ಯಾಪ್ತಿಯಲ್ಲಿ ಬರುವ ನಾಗರಹಳ್ಳಿ, ವಿನೋಬನಗರ, ಚಿಕ್ಕಜಂತಗಲ್ ಗ್ರಾಮಗಳ ಮಾದಿಗ ಹಾಗೂ ಚಲುವಾದಿ ಸಮಾಜಗಳಿಗೆ ರುದ್ರಭೂಮಿಯನ್ನು ಮಂಜೂರು ಮಾಡಲು ಒತ್ತಾಯಿಸಿ ಕಲ್ಯಾಣ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ವತಿಯಿಂದ ತಹಶೀಲ್ದಾರರಿಗೆ ಮನವಿ ಸಲ್ಲಿಸಿದರು. ಮನವಿ ಸಲ್ಲಿಸಿ ಕಲ್ಯಾಣ ಕರ್ನಾಟಕ ದಲಿತ ಸಂಘರ್ಷ ಸಮಿತಿಯ ರಾಜ್ಯಾಧ್ಯಕ್ಷರಾದ ಯಲ್ಲಪ್ಪ ಕಟ್ಟಿಮನಿಯವರು ಮಾತನಾಡಿ, ಈ ಗ್ರಾಮಗಳಲ್ಲಿ ಹಲವಾರು ವರ್ಷಗಳಿಂದ ಮಾದಿಗ ಮತ್ತು ಚಲುವಾದಿ ಸಮಾಜದ ಜನಾಂಗದವರು ವಾಸ ಮಾಡುತ್ತಾ ಇದ್ದು, ಇಂದಿನವರೆಗೆ ಅಧಿಕೃತವಾಗಿ ರುದ್ರಭೂಮಿ ಇಲ್ಲದ ಕಾರಣ ತುಂಗಭದ್ರಾ ನದಿ ಪಕ್ಕದ ಉಳಿದ ಜಾಗದಲ್ಲಿ ಶವ ಸಂಸ್ಕಾರ ಮಾಡುತ್ತಾ ಬರುತ್ತಿದ್ದಾರೆ. ನದಿ ತುಂಬಿದ ಸಮಯದಲ್ಲಿ ಶವ ಸಂಸ್ಕಾರ ಮಾಡಲು ತೀವ್ರ ತೊಂದರೆ ಅನುಭವಿಸುತ್ತಿದ್ದಾರೆ. ಪ್ರವಾಹದ ಸಮಯದಲ್ಲಿ 2ರಿಂದ 3 ದಿನಗಳ ಕಾಲ ಶವವನ್ನು ಮನೆಯಲ್ಲಿಯೇ ಇಟ್ಟುಕೊಳ್ಳುವ ಪರಿಸ್ಥಿತಿ ಎದುರಿಸುತ್ತಿದ್ದಾರೆ. ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ ಲಭಿಸಿ 76 ವರ್ಷಗಳಾದರೂ ಈ ಗ್ರಾಮಗಳಲ್ಲಿನ ಮಾದಿಗ ಹಾಗೂ ಚಲುವಾದಿ ಸಮಾಜಗಳಿಗೆ ಶವ ಸಂಸ್ಕಾರ ಮಾಡಲು ರುದ್ರಭೂಮಿ ಇಲ್ಲದೇ ಇರುವ ಕಾರಣ ನಾಚಿಕೆಗೇಡಿನ ಸಂಗತಿಯಾಗಿದೆ. ಕೂಡಲೇ ತಾಲೂಕಾಡಳಿತ ಈ ಗ್ರಾಮಗಳ ಮಾದಿಗ ಚಲುವಾದಿ ಸಮಾಜಗಳಿಗೆ ರುದ್ರಭೂಮಿಗಾಗಿ ಭೂಮಿಯನ್ನು ಮಂಜೂರಿ ಮಾಡಲು ಒತ್ತಾಯಿಸಲಾಗಿದೆ ಎಂದು ತಿಳಿಸುತ್ತಾ, ಅಲ್ಲದೆ ಭಟ್ಟರಹಂಚಿನಾಳ ಸೀಮಾ ಸರ್ವೆ ನಂಬರ್ 68 ವಿಸ್ತೀರ್ಣ 1 ಎಕರೆ ಭೂಮಿ ಗಾಳೆಮ್ಮಗುಡಿ ಕ್ಯಾಂಪಿನ ಮಾದಿಗ ಸಮಾಜದ ರುದ್ರಭೂಮಿಯನ್ನು ಸರ್ವೆ ಮಾಡಿ ಸುತ್ತಲೂ ಫೆನ್ಸ್ ಅಳವಡಿಸಿ ಹದ್ದುಬಸ್ತು ಮಾಡಿಕೊಡಬೇಕೆಂದು ತಹಶೀಲ್ದಾರರಲ್ಲಿ ಮನವಿ ಮಾಡಿಕೊಳ್ಳಲಾಯಿತು. ಒಂದು ವೇಳೆ ನಿರ್ಲಕ್ಷಿಸಿದ್ದಲ್ಲಿ ಚಿಕ್ಕಜಂತಕಲ್, ವಿನೋಬನಗರ, ನಾಗರಹಳ್ಳಿ ಗ್ರಾಮಗಳಿಂದ ಜಿಲ್ಲಾಧಿಕಾರಿಗಳ ಕಚೇರಿಗಳವರೆಗೆ ಪಾದಯಾತ್ರೆ ನಡೆಸುವ ಮೂಲಕ ಉಗ್ರ ಪ್ರತಿಭಟನೆ ನಡೆಸಲಾಗುವುದೆಂದು ಎಚ್ಚರಿಸಿದರು. ಈ ಸಂದರ್ಭದಲ್ಲಿ ಕಲ್ಯಾಣ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಪದಾಧಿಕಾರಿಗಳಾದ ರಮೇಶ್ ಅಂಗಡಿ, ರಾಜ್ಯ ಸಂಘಟನೆ ಕಾರ್ಯದರ್ಶಿ ಸುಮಿತ್ರ ಕುಮಾರ್, ಗಂಗಾವತಿ ತಾಲೂಕಿನ ಸಮಿತಿ ಅಧ್ಯಕ್ಷರು ಯಂಕೋಬಾ ಮೈಲಾಪುರ, ಕೊಪ್ಪಳ ಜಿಲ್ಲಾ ಸಹ ಕಾರ್ಯದರ್ಶಿಗಳು ಹನುಮೇಶ್ ಸುಳೆಕಲ್, ನೀಲಪ್ಪ ಡಣಾಪುರ, ಗಂಗಾವತಿ ತಾಲೂಕಾ ಗೌರವಾಧ್ಯಕ್ಷರು ಮರಿಸ್ವಾಮಿ ಹೊಸಕೇರಡಗ್ಗಿ, ಮರಳಿ ಹೋಬಳಿ ಅಧ್ಯಕ್ಷರು ನಾಗರಾಜ್ ಕಾಮದೊಡ್ಡಿ, ಮರಳಿ ಹೋಬಳಿ ಉಪಾಧ್ಯಕ್ಷರು ವಿನೋಬನಗರ ದೇವದಾಸ ಚಿತ್ತಲಕುಂಟ, ಗಂಗಾವತಿ ತಾಲೂಕಾ ಪ್ರಧಾನ ಕಾರ್ಯದರ್ಶಿ ಮಂಜುನಾಥ್ ಬಡಿಗೇರ, ಕನಕಗಿರಿ ತಾಲೂಕು ಅಧ್ಯಕ್ಷರು ಅಶೋಕ್ ವೆಂಕಟಗಿರಿ, ಮರಿಸ್ವಾಮಿ ಸಣಾಪುರ, ರಾಜ್ಯ ಉಪಾಧ್ಯಕ್ಷರು ಮಹದೇವ ಕಾಟಾಪುರ, ಯಮನೂರ ಈಳಿಗನೂರು, ವೀರೇಶ ದೇವರಮನಿ, ನಾಗರಾಜ್ ಗೋಡಿಯನಾಳ, ಶಿವಲಿಂಗ ಭಂಡಾರಿ, ಸಂತೋಷ ನಾಗೇನಹಳ್ಳಿ ಸೇರಿದಂತೆ ಗ್ರಾಮಗಳ ಹಿರಿಯರು, ಮುಖಂಡರು ಉಪಸ್ಥಿತರಿದ್ದರು.
ಇಂದಿನ ಕಲ್ಯಾಣ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಗಂಗಾವತಿ ತಾಲೂಕು ಸಮಿತಿಯಿಂದ ಪ್ರತಿಭಟನೆ ಮೂಲಕವಾಗಿ ಒತ್ತಾಯ ಮಾಡೋದು ಏನಂತಂದರೆ, ಗಂಗಾವತಿ ತಾಲೂಕಿನ ನಾಗನಹಳ್ಳಿ ಗ್ರಾಮ ಮತ್ತು ಚಿಕ್ಕಜಂತಕಲ್ ಮತ್ತು ವಿನೋಬನಗರ ಗ್ರಾಮಕ್ಕೆ ಯಾವುದೇ ರೀತಿಯಾದ ಮಾದಿಗ ಮತ್ತು ಚಲವಾದ ಸಮಾಜದವರಿಗೆ ಯಾವುದೇ ರೀತಿಯಾದ ಅನಧಿಕೃತವಾಗಿ ರುದ್ರಭೂಮಿ ಇರ್ತದೆ. ಅಲ್ಲಿ ನದಿಯ ಪಕ್ಕದಲ್ಲಿ ಒಂದು ಅಂತ್ಯ ಶವ ಸಂಸ್ಕಾರ, ಒಂದು ಯಾರಾದರೂ ಮತ ಹೊಂದಿದಲ್ಲಿ ಶವ ಅಂತ್ಯ ಸಂಸ್ಕಾರವನ್ನು ನದಿಯ ಪಕ್ಕದಲ್ಲಿ ಮಾಡಬೇಕಾಗುತ್ತದೆ. ಮತ್ತು ನದಿ ಪಕ್ಕದ ಮಾಡೋದಲ್ಲದೆ ಯಾವುದಾದ್ರು ಒಂದು ಪ್ರಳಯ ಬಂತು ಮತ್ತು ಹೆಚ್ಚಿನ ಮಟ್ಟದಲ್ಲಿ ನೀರು ಬಂತು ಅಂತಂದರೆ ಆ ನೀರು ಬತ್ತಿಯಾಗೋವರೆಗೆ 3ರಿಂದ 4 ದಿನವರೆಗೆ ಶವವನ್ನು ಮನೇಲಿ ಇಟ್ಟುಕೊಂಡು ಕಾಯ್ದುಕೊಳ್ಳುವಂಥ ಪರಿಸ್ಥಿತಿ, ಕಾಯ್ದುಕೊಳ್ಳಬೇಕು ಅಂತಹ ಪರಿಸ್ಥಿತಿ ನಾಗನಹಳ್ಳಿ ಮತ್ತು ಚಿಕ್ಕಜಂತಕಲ್ ಗ್ರಾಮದವರಿಗೆ ಸ್ಥಿತಿ ಗಂಭೀರವಾಗೈತಿ. ಹಾಗಾಗಿ ದಯವಿಟ್ಟು ಇವತ್ತಿನ ಪ್ರತಿಭಟನೆ ಮೂಲಕವಾಗಿ ಒತ್ತಾಯ ಮಾಡಿದೆ ಅಂದರೆ ಸರ್ಕಾರಕ್ಕಾಗಿರ್ಬೋದು, ಇಲ್ಲಿನ ಆಡಳಿತ ಅಧಿಕಾರಿಗಳಿಗೆ ಆಗಿರ್ಬೋದು, ಸ್ವತಂತ್ರ ಬಂದು 76 ವರ್ಷ ಗಳಿಸಿದ್ರೆ ಕೂಡ ಒಂದು ಗ್ರಾಮಗಳಿಗೆ ಅಟ್ಲೀಸ್ಟ್ ಮೃತಪಟ್ಟ ಮೇಲೆ ಆ ಒಂದು ಮೃತದೇಹವನ್ನು ಅಂತ್ಯ ಸಂಸ್ಕಾರ ಮಾಡಲಿಕ್ಕೆ ರುದ್ರಭೂಮಿ ಇಲ್ಲ ಅಂತ ಇದು ಒಂದು ನಮ್ಮ ದೇಶಕ್ಕೆ ಮತ್ತು ನಮ್ಮ ಜಿಲ್ಲೆಗೆ ಮತ್ತು ನಮ್ಮ ತಾಲೂಕಿಗೆ ನಾಚಿಕೆಗೇಡಿನ ಸಂಗತಿ ಆಗುತ್ತದೆ ಅಂತೇಳಿ ಈ ಪ್ರತಿಭಟನೆ ಮೂಲಕವಾಗಿ ನಾನು ಹೇಳಲು ಬಯಸ್ತಿದ್ದೇನೆ. ಈ ಪ್ರತಿಭಟನೆ ಮೂಲಕವಾಗಿ ತಮಗೆ ಒತ್ತಾಯ ಮಾಡೋದು ಏನಂದರೆ, ಒಂದು ತಿಂಗಳ ಒಳಗಾಗಿ ತಾವು ನಾಗನಹಳ್ಳಿ ಮತ್ತು ಚಿಕ್ಕಸಂತಲ ಗ್ರಾಮದಕ್ಕೆ ಸಣ್ಣ ಸಂಬಂಧಪಟ್ಟಂಥ ಅಧಿಕಾರಿಗಳ ಜೊತೆ ಕೂಡಿಕೊಂಡು ಅಲ್ಲಿ ಖುದ್ದಾಗಿ ತಾವು ಆ ಗ್ರಾಮಕ್ಕೆ ಭೇಟಿ ನೀಡಿ ಪರಿಶೀಲನೆ ಮಾಡಿ ಒಂದು ತಿಂಗಳೊಳಗಾಗಿ ಏನಾದರೂ ರುದ್ರಭೂಮಿ ಏನಾದರೂ ಆರ್ಡರ್ ಮಾಡಿ ರುದ್ರಭೂಮಿ ಏನಾದರೂ ಮಂಜೂರು ಮಾಡಲೇ ಹೋದರೆ ಮುಂದಿನ ದಿನಮಾನಗಳಲ್ಲಿ ನಾಗನಹಳ್ಳಿ ಗ್ರಾಮದಿಂದಲೇ ಮಾನ್ಯ ಜಿಲ್ಲಾಧಿಕಾರಿ ಕಾರ್ಯಾಲಯವರೆಗೆ ಪಾದಯಾತ್ರೆ ಮಾಡಬೇಕಾಗತ್ತೆ ಕಲ್ಯಾಣ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ವತಿಯಿಂದ ಅಂತ ಹೇಳಕ್ಕೆ ಬಯಸ್ತೇನೆ. ಜೊತೆಗೆ ಸಮಾಜ ಕಲ್ಯಾಣ ಇಲಾಖೆಯವರು ಇದರ ಮೇಲೆ ಸಂಪೂರ್ಣವಾಗಿ ಹೊಣೆ ಆವರಿಸುತ್ತಾರೆ. ಯಾಕಂತ ಕೇಳಿ, ಒಂದು ಕಾಲದಲ್ಲಿ ಪೊಲೀಸ್ ಇಲಾಖೆ ನಮ್ಮ ಬಲಗಣ್ಣಾದರೆ ಸಮಾಜ ಕಲ್ಯಾಣ ಇಲಾಖೆ ನಮ್ಮ ಎಡಗಣ್ಣಾಗಿರ್ತದೆ, ತಹಶೀಲ್ದಾರ್ ಕಾರ್ಯಾಲಯ ನಮ್ಮ ಹೃದಯ ಆಗಿರ್ತದೆ. ಹಾಗಾಗಿ ತಾವು ದಯವಿಟ್ಟು ಈ ಮೂರು ಇಲಾಖೆಯ ಒಗ್ಗೂಡಿ ಆ ಗ್ರಾಮಕ್ಕೆ ಭೇಟಿ ನೀಡಿ ಸೂಕ್ತವಾದ ಆ ತಕ್ಷಣ ಮತ್ತು ಅಲ್ಲಿ ಇವತ್ತು ಒಂದು 2-3 ದಿನದಲ್ಲಿ ವಿಸಿಟ್ ಮಾಡಿ ಅವರು ಕೂಡಲೇ ಅದಕ್ಕೆ ಬೇಕಾಗಿರ್ತಕ್ಕಂಥ ಎಲ್ಲ ರೀತಿಯಾದ ಒಂದು ವ್ಯವಸ್ಥೆಯನ್ನು ಮಾಡಿಕೊಂಡು ಆ ತಕ್ಷಣ ಆ ಗ್ರಾಮಗಳಿಗೆ ಆ ಶವ ಸಂಸ್ಕಾರ ಮಾಡೋಕ್ಕೆ ಭೂಮಿ ಮಂಜೂರು ಮಾಡಬೇಕು. ಜೊತೆಗೆ ಮತ್ತು ಇನ್ನು ನಾಗನಹಳ್ಳಿ ಅಲ್ಲದೇ ಮತ್ತು ಇನ್ನೂ ಕೆಲವು ಗ್ರಾಮಗಳಲ್ಲಿ ಸಾಕಷ್ಟು ಇದೇ ಗ್ರಾಮಗಳಲ್ಲಿ ಇದೇ ಪರಿಸ್ಥಿತಿ ಇದೆ. ಮತ್ತು ಭೂಮಿ ಇದ್ದೂ ಸರ್ವೆ ಮಾಡಲಾರ್ದೇ ಕೆಲವು ಭೂ ಕಳ್ಳರು ಇರ್ತಾರಲ್ಲ, ಆ ಭೂ ಕಳ್ಳರೆಲ್ಲ ಒತ್ತುವರಿ ಮಾಡಿರ್ತಾರೆ, ಅದನ್ನು ಕೂಡ ಸರ್ವೆ ಮಾಡಬೇಕು. ಮತ್ತು ತಾಲೂಕಿನಂತ ಇಂತಹ ಸಮಸ್ಯೆಗಳು ಎಲ್ಲಿದ್ದಾವೆ, ಪ್ರತಿಯೊಂದರಲ್ಲಿ ಸಭೆ ಮಾಡಿ ಇಂಥ ಸಮಸ್ಯೆಗಳನ್ನು ಮುಂದೆ ಸಮಾಜ ಕಲ್ಯಾಣ ಇಲಾಖೆ ಕಾನೂನು ಚೌಕಟ್ಟಿನಲ್ಲಿ ಕ್ರಮ ವಹಿಸಬೇಕಂತೇಳಿ ಈ ಪ್ರತಿಭಟನೆ ಮೂಲಕ ಅವರಿಗೆ ಒತ್ತಾಯದ ಎಚ್ಚರಿಕೆಯನ್ನು ಕೊಡ್ತೇನೆ.